ಕರ್ಕಾಟಕ ರಾಶಿಯವರ 2026ನೇ ಇಸ್ವಿಯ ಅಂದ್ರೆ ಹೊಸ ಆಂಗ್ಲ ನೂತನ ಸಂವತ್ಸರದ ವರ್ಷ ಭವಿಷ್ಯ, ಸಂಪೂರ್ಣವಾದಂತಹ ವರ್ಷ ಭವಿಷ್ಯವನ್ನ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಸುವಂತಹ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೆ ಇದು ವೆರಿ ವೆರಿ ಇಂಪಾರ್ಟೆಂಟ್, ಬಹಳ ಪ್ರಮುಖವಾದಂತಹ ವಿಡಿಯೋ ಆಗಿರಲಿದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ, ನೀವೇ ಸಹಾಯ ಮಾಡ್ಬೇಕು, ಇದ್ರಲ್ಲಿ ಇನ್ಯಾರು ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರು, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋದಲ್ಲಿ ಶೇರ್ ಬಟನ್ ಅಂತ ಕೆಳಗಡೆ ಅದನ್ನ ಶೇರ್ ಮಾಡ್ಬಿಡಿ. ಈ ವಿಡಿಯೋನ ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೂ ಈ ವಿಡಿಯೋ ರೀಚ್ ಆಗುತ್ತೆ. ಸೊ ನಿಮ್ಮಿಂದ ಅದೊಂದು ಸಹಾಯ ನನಗೆ ದಯವಿಟ್ಟು ನಾನು ಬಯಸ್ತಾ ಇದ್ದೇನೆ, ದಯವಿಟ್ಟು ಸಹಾಯ ಮಾಡಿ. ಅಷ್ಟೇ ಅಲ್ಲ, ನೀವೇನಾದ್ರು ನಮ್ಮ ಪೇಜ್ ಅನ್ನ ಇನ್ನು ಫಾಲೋ ಮಾಡ್ಕೊಂಡಿಲ್ಲ, ಫೇಸ್ಬುಕ್ ಅಲ್ಲಿ ನೋಡ್ತಿದ್ರ ನಮ್ಮ ಪೇಜ್ ನ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಏನಾದ್ರು ವಿಶೇಷವಾದಂತಹ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನೆಲ್ಲಾ ಪ್ರಶ್ನೆಗಳನ್ನ, ನಿಮ್ಮೆಲ್ಲಾ ಕಮೆಂಟ್ಸ್ ಅನ್ನ ನಾನು ಓದ್ತಾ ಇರ್ತೇನೆ. ಸಾಧ್ಯವಾದಾಗ ಸಮಯ ಸಿಕ್ಕಾಗ ರಿಪ್ಲೈ ಸಹ ಮಾಡ್ತಾ ಇರ್ತೇನೆ. ಖಂಡಿತವಾಗಿ ಒಳ್ಳೇದಾಗ್ಲಿ. ಕರ್ಕಾಟಕ ರಾಶಿಯ 2026ನೇ ಇಸ್ವಿಯ ವರ್ಷ ಭವಿಷ್ಯದಲ್ಲಿ ಬಹಳ ಮೊಟ್ಟ ಮೊದಲನೇದಾಗಿ ವಿದ್ಯಾರ್ಥಿಗಳಿಂದ ನಾವು ಆರಂಭಿಸಬೇಕು, ಅವರಿಂದನೇ ಶುರು ಮಾಡಬೇಕು ಅಂತ ಹೇಳಿ. ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿರಲಿದೆ ಈ ಒಂದು 2026ನೇ ಇಸ್ವಿ ಅಂತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಎಲ್ಲೋ ಒಂದ್ ಕಡೆ ದೂರ ಹೋಗ್ತೀರಾ ನೀವು. ಅಂದ್ರೆ 2026ನೇ ಇಸ್ವಿಲಿ ಸ್ವಲ್ಪ ಮಿಸ್ ಮಾಡ್ಕೊಳ್ತೀರಾ, ಟೀಚರ್ಗಳನ್ನ ಮಿಸ್ ಮಾಡ್ಕೋಬಹುದು. ನಿಮಗೆ ಪಾಠ ಮಾಡೋ ಟೀಚರ್ಗಳು, ಲೆಕ್ಚರರ್ಗಳು ರಿಸೈನ್ ಮಾಡ್ಬೋದು, ಅಥವಾ ಅವರು ರಿಟೈರ್ಡ್ ಆಗ್ಬೋದು, ಅಥವಾ ಅವರು ಟ್ರಾನ್ಸ್ಫರ್ ಆಗ್ಬಹುದು. ಈ ತರ ಒಟ್ಟ ತುಂಬಾ ಇಂಪಾರ್ಟೆಂಟ್ ಪ್ರಮುಖವಾದಂತಹ ಟೀಚರ್ಗಳನ್ನ ನೀವು ಅಥವಾ ಲೆಕ್ಚರರ್ಗಳನ್ನ ಪಾಠ ಮಾಡೋರ್ನ, ನಿಮ್ಮ ಗುರುಗಳನ್ನ, ನಿಮ್ಮ ಪ್ರಮುಖವಾದ ಗುರುಗಳನ್ನ ನೀವು ಮಿಸ್ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಅವರಿಂದ ದೂರ, ನಮ್ಮ ಮೇಡಮ್ ಇರ್ಬೇಕಾಯ್ತು, ನಮ್ಮ ಲೆಕ್ಚರರ್ ಇರ್ಬೇಕಾಯ್ತು, ನೀಟಾಗಿ ಅರ್ಥ ಆಗಂಗ್ ಹೇಳ್ಕೊಡೋರು, ಅವರೇ ಟ್ರಾನ್ಸ್ಫರ್ ಆಗ್ಬಿಟ್ರು, ಅವ್ರು ಸಿಗ್ಲ, ಈ ತರ ಅವರಿಂದ ದೂರ ಆಗ್ತಕ್ಕಂಥದ್ದು. ಇದರಿಂದ ಅಥವಾ ನೀವೇ ನಿಮ್ಮ ಮನೆಯಿಂದ ದೂರ ಎಲ್ಲೋ ಓದ್ತಾ ಇದ್ದೀರಾ, ಅಥವಾ ದೂರ ಎಲ್ಲೋ ಇದ್ದೀರಾ, ಅಥವಾ ದಿನ ದೂರ ಹೋಗ್ಬೇಕಾದ ಪರಿಸ್ಥಿತಿ, ಅದೊಂಚೂರು ಕಾಡುತ್ತೆ ನಿಮಗೆ, ಮಿಸ್ ಮಾಡ್ಕೊಳ್ತೀರಾ ತುಂಬಾ ಬೇಕಾದವ್ರನ್ನ ಹತ್ರ. ಇದರಿಂದ ಏನಾಗುತ್ತೆ, ಮೈಂಡ್ ಎಲ್ಲ ಅಲ್ಲೇ ಇರುತ್ತೆ. ನನ್ ಅಂದ್ರೆ ಇಷ್ಟವಿಲ್ಲದ ವಾತಾವರಣದಲ್ಲಿ ಕೂತ್ಕೊಂಡು ನೀವೇನೋ ಓದ್ತಾ ಇದ್ದೀರಾ ಅನ್ನುವ ಫೀಲ್ ಸ್ವಲ್ಪ ಜಾಸ್ತಿ ಇರುತ್ತೆ 2026ನೇ ಇಸ್ವಿಯ ಮೊದಲ ಒಂದು 3-4 ತಿಂಗಳು, 5-6 ತಿಂಗಳು. ನಂತರ ಏನಾಗ್ಬಿಡುತ್ತೆ, ಈ ಏನ್ ಯೋಚನೆ ಮಾಡ್ತಿದ್ರಲ್ಲ ಒಂದ್ 5-6 ತಿಂಗಳಿಂದ, ಇದು ನಿಮಗೆ ಪ್ರೆಷರ್ ಆಗ್ಬಿಡ್ಬಹುದು, ಸ್ವಲ್ಪ ಆರೋಗ್ಯ ಬಾಧೆ. ಅದರಿಂದಾಗಿ ವಿದ್ಯಾರ್ಥಿಗಳು ಸರಿಯಾಗಿ ಕಾಲೇಜ್ಗೆ ಹೋಗಕ್ಕಾಗಿಲ್ಲ, ಸರಿಯಾಗಿ ಎಲ್ಲ ಮೈಂಡ್ ಎಲ್ಲ ಫುಲ್ ಡಿಸ್ಟರ್ಬ್ ಆದಾಗ ಏನಾಗುತ್ತೆ, ಸರಿಯಾಗಿ ಓದಕ್ಕಾಗಲ್ಲ. ಇನ್ನಾರು ತಿಂಗಳು ಆ ಆರೋಗ್ಯ ಬಾಧೆಯಿಂದ ಜೂಜಿ ಸ್ವಲ್ಪ ಸ್ವಲ್ಪ ನೀವು ಸರಿಯಾಗಿ ವಿದ್ಯೆ ಕಡೆ ಗಮನ ಕೊಡ್ದಂಗೆ. ಸೊ ಈ ಎರಡು ಭಾಗ 2026ನ ಎರಡು ಭಾಗವನ್ನು ಮಾಡಿದ್ರೆ, ಮೊದಲು ಭಾಗ ಈ ತರ, ಎರಡನೇ ಭಾಗ ಸ್ವಯಂಕೃತಾಪರಾಧ ಚಿಂತೆ ಜಾಸ್ತಿಯಾಗಿ ಆರೋಗ್ಯ ಬಾಧೆಯಿಂದಾಗಿ ಸರಿಯಾಗಿ ನೀವು ವಿದ್ಯೆ ಮೇಲೆ ಗಮನ ಕೊಡ್ಲಿಕ್ಕಾಗ್ಲಿಲ್ಲ, ಈ ತರ ಆಗುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇದೆ. ಸೊ ಅದರಿಂದ ಕಡ್ಡಾಯವಾಗಿ ಯಾರ್ಯಾರು ವಿದ್ಯಾರ್ಥಿಗಳಿದ್ರೆ ಅಥವಾ ನಿಮ್ಮ ಮಕ್ಕಳು ಯಾರಾದ್ರೂ ಕರ್ಕಾಟಕ ರಾಶಿಯವರಾಗಿದ್ರೆ, ವಿದ್ಯಾರ್ಥಿಗಳಾಗಿದ್ರೆ, ದಯವಿಟ್ಟು ಆ ಮಕ್ಕಳನ್ನ, ಆ ವಿದ್ಯಾರ್ಥಿಗಳನ್ನ, ಕರ್ಕಾಟಕ ರಾಶಿ ವಿದ್ಯಾರ್ಥಿಗಳನ್ನ ನೀವು ಒಂದು ಅಮ್ಮನವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಶೃಂಗೇರಿ ಇರಬಹುದು, ಕೊಲ್ಲೂರು ಇರಬಹುದು, ಈ ತರ ಅಮ್ಮನವರ ಶಕ್ತಿಪೀಠ ಕ್ಷೇತ್ರಗಳಿಗೆ ಕರ್ಕೊಂಡೋಗಿ ಒಂದು ಕುಂಕುಮಾರ್ಚನೆ ಮಾಡಿಸಿ ಅವ್ರ ಕೈಲಿ ಒಂದು ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಸ್ಕೊಂಡು ಕರ್ಕೊಂಬನ್ನಿ. ಈ ಒಂದು 26ನೇ ಇಸ್ವಿಯಲ್ಲಿ ಸಂಪೂರ್ಣವಾಗಿ ಏನು ಬಾಧೆ ಸಮಸ್ಯೆಗಳಿಲ್ಲದೆ ಅವ್ರು ಈ ವರ್ಷದಲ್ಲಿ ಅತ್ಯುತ್ತಮವಾಗಿ ವಿದ್ಯಾಭ್ಯಾಸವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿಲ್ಲ. ಆ ಮಗುವಿನ ಒಂದು ಜಾತಕ ವಿಮರ್ಶೆ ಮಾಡಿಸ್ಕೊಂಡ್ರು ಕೂಡ ತುಂಬಾ ಒಳ್ಳೇದು. ಇನ್ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಉದ್ಯೋಗ. ಕರ್ಕಾಟಕ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಯೋಗ, ಉದ್ಯೋಗಗಳಿಗೆ ಯಾವ ರೀತಿ ಇದೆಯಾ, ಯಾವ ತರ ಇದೆ ಅಂತ ಹೇಳಿ ನೋಡಿ. ನೀವು ಕರ್ಕಾಟಕ ರಾಶಿಯವರಾಗಿದ್ರೆ ನಾನು ದಯವಿಟ್ಟು ನಿಮ್ಗೆ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇರೋ ಜಾಬ್ನ ರಿಸೈನ್ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ. ಇನ್ನೂ ರಿಸೈನ್ ಮಾಡ್ಲೇಬೇಕು, ಹೊಸ ಜಾಬಿಗೆ ಹೋಗ್ಲೇಬೇಕು, ಮತ್ತೆ ಏನು ಮಾಡ್ಲೇಬೇಕು ಅಂದ್ರೆ ನವೆಂಬರ್ ತನಕ ಕಾಯಿರಿ. 2026 ನವೆಂಬರ್ ಡಿಸೆಂಬರ್, ಮುಂದಿನ ವರ್ಷ ನವೆಂಬರ್ ಡಿಸೆಂಬರ್ ನಲ್ಲಿ ಬೇಕಾದ್ರೆ ನೀವು ಜಾಬ್ ರಿಸೈನ್ ಮಾಡೋದ ಇನ್ನೊಂದು ಜಾಬ್ ನೋಡ್ಕೊಳ್ಳಿ ಆ ಟೈಮ್ನಲ್ಲಿ ಡಿಸೆಂಬರ್ ತಿಂಗಳಲ್ಲಿ. ಅಲ್ಲಿ ತನಕ ನನ್ಗೆ ಯಾಕೋ ನೀವು ಮತ್ತೇನಾದ್ರು ಎಡವಟ್ಟು ಮಾಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ಕಷ್ಟನೋ ಸುಖನೋ ವ್ಯಾಪ್ತಿ ಕಡಿಮೆ ಇದ್ರೂ ಪರವಾಗಿಲ್ಲ, ಇರೋ ಜಾಗದಲ್ಲೇ ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚ್ ಮಾಡ್ಕೊಂಡು ನೀವು ಅದೇ ಜಾಬ್ನೇ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ಬುದ್ಧಿವಂತಿಕೆಯ ಲಕ್ಷಣವಾಗಿರ್ತದೆ ಅಂತ ಅನಿಸ್ತಾ ಇದೆ. ಇಲ್ಲ ನಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ನಾನು ಜಾಬ್ ರಿಸೈನ್ ಮಾಡ್ಲೇಬೇಕು ಅಂತಂದ್ರೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಇನ್ನು ನಿರುದ್ಯೋಗಿ ಸರ್, ನನ್ಗೆ ಜಾಬೇ ಇಲ್ಲ, ಜಾಬ್ ಸಿಗುತ್ತಾ ಇಲ್ವಾ ಫಸ್ಟ್ ಆಫ್ ಆಲ್ ಹೇಳಿ ಈ ವರ್ಷದಲ್ಲಿ ಅನ್ನೋದಾಗಿದ್ರೆ ನೋಡಿ, ಯಾರು jobless rare to rarest case ಅಲ್ಲಿ ಹೊರತುಪಡಿಸಿ ಯಾರು ಸಹ 365 ದಿವಸವೂ ಏನು ಕೆಲಸ ಇಲ್ಲದೆ ವರ್ಷಗಟ್ಟಲೆಯಿಂದ ಮನೇಲಿ ಸುಮ್ಮನೆ ಖಾಲಿ ಕೂತ್ಕೊಂಡಿರಲ್ಲ, ಇರಕ್ಕೆ ಯಾರು ಬಿಡೋದಿಲ್ಲ. ಕರ್ಕಾಟಕ ರಾಶಿಯವರು ಮೂಲತಃ ಆತರ ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೊಳ್ಳುವಂತ ಮನುಷ್ಯರು ಅಲ್ಲ. ಏನೋ ಒಂದ್ ಕೆಲಸ ಮಾಡ್ತಾ ಇರ್ಬೇಕು ಅವ್ರಿಗೆ, ಹಂಗೆಲ್ಲ ಆಗಲ್ಲ, ಅವ್ರಿಗೆ ಏನೋ ಒಂದ್ ಕೆಲಸ ಮಾಡ್ತಾ ಇರ್ಬೇಕು. ಸೊ ನಿಮ್ಮ ಆ ಒಂದು ಮನಸ್ಥಿತಿ ನಿಮ್ಮನ್ನ ಖಾಲಿ ಕೂತ್ಕೊಳ್ಳೋಕಂತೂ ಖಂಡಿತವಾಗಿ ಬಿಡಲ್ಲ. ನೀವು ಅನ್ಕೊಂಡ್ ಲೆವೆಲ್ಗೆ ದೊಡ್ಡ ದೊಡ್ಡ ಜಾಬ್ಗಳು ಸಿಗದೆ ಇರ್ಬೋದು, ಬಟ್ ಒಂದ್ ಸ್ವಲ್ಪ ಏಪ್ರಿಲ್ ಮೇ ಏಪ್ರಿಲ್ ಟೈಮ್ ನಲ್ಲಿ ನಿಮ್ಗೊಂದು ಒಳ್ಳೆ ಜಾಬ್ ಸಿಗುವಂತ ಸಾಧ್ಯತೆಗಳು, ಅಥವಾ ಮೇ ಈ ಸಮಯದಲ್ಲಿ ನಿಮ್ಗೊಂದು ಒಳ್ಳೆ ಜಾಬ್ ಸಿಗುವಂತ ಸಮಯ ಇದೆ. ಏಪ್ರಿಲ್ ಮಿಸ್ ಆದ್ರೂ ಕೂಡ ಮೇ ನಲ್ಲಿ ಸಿಗುವಂತ ಸಾಧ್ಯತೆ, ಮೇ ಜೂನ್ ಈ ತರ ಸಿಗುವಂತ ಸಾಧ್ಯತೆಗಳು ಸ್ವಲ್ಪ ಇದಾವೆ. ಹಂಗಾರೆ 3-4 ತಿಂಗಳು ಖಾಲಿ ಕೂತ್ಕೋಬೇಕಾ? ಹಂಗೂ ಖಾಲಿ ಕೂತ್ಕೊಳ್ಳಲ್ಲ. ಜನವರಿನಲ್ಲೇ ಪ್ರಯತ್ನ ಮಾಡೋದು ಮಾಡಿ, ವೈಯಕ್ತಿಕ ಜಾತಕನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಏನಾರು ಬೇಕಾದ್ರೆ ಮಾರ್ಗದರ್ಶನ ಮಾಡೋಣ. ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ವಿಶೇಷ ಪ್ರಾರ್ಥನೆ ಆರೈಕೆ ಮಾಡ್ಕೊಂಡ್ರೆ ಜಾಬ್ ಸಿಕ್ಕೇ ಸಿಗತ್ತೆ, ಆಯ್ತಲ್ವಾ? ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಪ್ರಮೋಷನ್ನು, ಸ್ಯಾಲರಿ ಹೈಕು, ಟ್ರಾನ್ಸ್ಫರ್ ಇದಕ್ಕೆಲ್ಲ ಪ್ರಯತ್ನ ಮಾಡಬೇಡಿ ಅನ್ನುವಂಥದ್ದು ನನ್ನ ಒಂದು ಸಲಹೆ ನಿಮಗೆ. ಮಾಡಲೇಬೇಕು ಅಂತಂದ್ರೆ ಜೂನ್ ನಿಂದ ಆಚೆಗೆ ನೋಡಿ ಪ್ರಯತ್ನ ಮಾಡಿ, ಇಲ್ಲ ಡಿಸೆಂಬರ್ನಲ್ಲಿ ಒಂದು ಅವಕಾಶ ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ನಿಮ್ಮಿಷ್ಟ. ಇನ್ನು ಬಹಳ ಪ್ರಮುಖವಾಗಿ ಬಿಸ್ನೆಸ್ ಮಾಡ್ತಕ್ಕಂಥವ್ರ ಕತೆ ಏನು? ವ್ಯಾಪಾರ ಮಾಡ್ತಾ ಇದ್ದೀವಿ ನಾವು, ಜಾಬ್ ಅಲ್ಲ ನಮ್ದು ಬಿಸ್ನೆಸ್. ಕರ್ಕಾಟಕ ರಾಶಿ ಹೆಂಗಿರುತ್ತೆ ಬಿಸ್ನೆಸ್ ನಮ್ದು ಅಂತ ಕೇಳುವಂತಹ ಕರ್ಕರಾಶಿಯವರು ನೀವು, ಕರ್ಕಾಟಕ ರಾಶಿಯವರು ಅಂತ ಆದ್ರೆ ನೋಡಿ, ಬಹಳ ಮುಖ್ಯವಾಗಿ ಆದಿಯಲ್ಲಿ, ವರ್ಷದ ಆದಿಯಲ್ಲಿ ಸ್ವಲ್ಪ ಲಾಸ್ಗಳು ಇದಾವೆ. ನಿಮ್ಮ ಏನಾಗ್ಬಿಡುತ್ತೆ ಗೊತ್ತಾ, ನೀವು ಯಾವ ಕ್ಷೇತ್ರದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರೋ, ಅಂದ್ರೆ ಯಾವ ರಿಲೇಟೆಡ್ ವಸ್ತು ಆಗಿರ್ಬೋದು, ವ್ಯವಹಾರ ಆಗಿರ್ಲಿ ಮಾಡ್ತಿರೋದು, ಅದಕ್ಕೆ ಪರ್ಟಿಕ್ಯುಲರ್ಲಿ ಸ್ವಲ್ಪ ಹಿನ್ನಡೆ ಆಗ್ಬಿಡುತ್ತೆ, ಆಯ್ತಲ್ವಾ? ಸೊ ಆ ಕ್ಷೇತ್ರ, ಈಗ ಉದಾಹರಣೆಗೆ ನೀವು ಟೂರಿಸಂ ಮಾಡ್ತಾ ಇದ್ದೀರಾ, ಸ್ಟಾರ್ಟಿಂಗ್ ಏನೋ ಟೂರಿಸಂ ಪ್ರಾಬ್ಲಮ್ ಆಗಿ ಟೂರಿಸಂನೇ ತುಂಬಾ ಡಲ್ ಅಲ್ಲಿ ಹೋಗ್ತಾ ಇರುತ್ತೆ. ಸೊ ನೀವು ಅದೇ ವೃತ್ತಿಯಲ್ಲಿ ಮಾಡ್ತಿದ್ರ, ಸೊ ನಿಮ್ದು ಬಿಸ್ನೆಸ್ ಡಲ್ಲು. ಈ ತರ ನೀವು ಯಾವ ಬಿಸ್ನೆಸ್ ಮಾಡ್ತಾ ಇದ್ದೀರೋ ಆ ಬಿಸ್ನೆಸ್ ಸ್ವಲ್ಪ ಮಾರ್ಕೆಟ್ ಅಲ್ಲಿ ಒಳಗಡೆ ಸ್ವಲ್ಪ ಡಲ್ ಅಲ್ಲಿ ಓಡ್ತಾ ಇರುತ್ತೆ. ಸೊ ಅದರಿಂದಾಗಿ ಅದರ ಪ್ರಭಾವ ನಿಮ್ಮ ಮೇಲೆ ವಿಶೇಷವಾಗಿ ಬೀಳುತ್ತೆ. ಸೊ ಬಿಸ್ನೆಸ್ನವರಿಗೆ ಮೊದಲ ಕೆಲವಿಷ್ಟು ತಿಂಗಳುಗಳು, ಒಂದ್ 2-3 ತಿಂಗಳುಗಳು ಅಷ್ಟು ಅದ್ಭುತವಾಗಿ ನನಗೆ ಕಂಡು ಬರ್ತಾ ಇಲ್ಲ. ಏನಾದ್ರು ಸ್ವಲ್ಪ ಪ್ರಾಫಿಟ್ ಬೇಕು, ಲಾಭ ಬೇಕು ಅಂತಂದ್ರೆ ನಿಮಗೆ ಆಗಸ್ಟ್ ತಿಂಗಳು ಅಥವಾ ಜುಲೈ, ಆಷಾಢ ಮಾಸ, ಶ್ರಾವಣ ಮಾಸ, ಭಾದ್ರಪದ ಈ ಸಮಯಗಳಲ್ಲಿ ನಿಮಗೊಂದ್ ಸ್ವಲ್ಪ ವ್ಯಾಪಾರಾಭಿವೃದ್ಧಿಗಳಾಗುವ ಸಾಧ್ಯತೆ ಇಲ್ಲ. ಮೇ ತಿಂಗಳಲ್ಲಿ ಆಗಬೇಕು. ಮೇ ತಿಂಗಳಲ್ಲಾದ್ರೂ ಸಾಧ್ಯತೆಗಳಿದೆ. ಒಂದು ಮೇನಲ್ಲಾಗಬೇಕು, ಇಲ್ಲ ಆಷಾಢ ಇತ್ಯಾದಿಗಳಲ್ಲಿ ಆಗಬೇಕು. ಸೊ ಮುಂಭಾಗದಲ್ಲೇ ಅಂದ್ರೆ ಮಧ್ಯ ಅಥವಾ ಉತ್ತರ ಭಾಗದಲ್ಲೇನೆ ನಿಮಗೆ ವ್ಯಾಪಾರಾಭಿವೃದ್ಧಿಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಸಾಲ ಮಾಡಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ದಡ್ಡತನ ಆಗ್ಬಿಡುತ್ತೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನಿಮಗೆ ಆಗಸ್ಟ್ ಇಂದ ಆಚೆಗೆ ಹೋದ ತಕ್ಷಣ ಕೇತು ಗ್ರಹ ನಿಮ್ಮ ರಾಶಿಗೆ ಬಂದ್ಬಿಡ್ತಾನೆ. ಕಿರಿಕಿರಿ ಜಾಸ್ತಿ ಅನ್ಸಕತ್ ಬಿಡುತ್ತೆ. ಯಾರು ಮಾತಾಡಿದ್ರು ಕಿರಿಕಿರಿ, ಏನ್ ಮಾಡಿದ್ರು ಕಿರಿಕಿರಿ ಅಂತ ಅನ್ಸ್ಬಿಡುತ್ತೆ. ಸೊ ಆವಾಗ ವ್ಯಾಪಾರಗಳಲ್ಲಿ ಹಂಗಾಗಲ್ಲ. ನಿಮಗೆ ಇಷ್ಟ ಇರ್ಲಿ ಬಿಡ್ಲಿ, ನೀವು ಪ್ರತಿಯೊಬ್ಬರು ನಗುನಗುತ್ತಾ ಚೆನ್ನಾಗಿ ಸಂತೋಷವಾಗಿ ಮಾತಾಡ್ಬೇಕಾಗಿರತ್ತೆ. ಸೊ ಅದು ನಿಮಗೆ ಹಿನ್ನಡೆ ಆಗುವ ಸಾಧ್ಯತೆ ಇರ್ತದೆ. ಹಾಗೂ ತೀರಾ ಜಾಸ್ತಿ ಓಡಾಡಬೇಕಾದಂತಹ ಪರಿಸ್ಥಿತಿಗಳು ಬಂದ್ಬಿಡುತ್ತದೆ ಸಪ್ತಮದ ರಾಹುವಿನಿಂದ. ಸೊ ಆಗಸ್ಟ್ ತಿಂಗಳಲ್ಲಿ ಇರ್ಲಿ, ಬಟ್ ಹೆಜ್ಜೆಯಿಂದ ಹೆಜ್ಜೆ ಅಂತೂ ಖಂಡಿತವಾಗಿ ನಿಧಾನಕ್ಕಾರು ಸ್ವಲ್ಪ ಅನುಕೂಲ ಆಗ್ತಾ ಹೋಗುತ್ತೆ ನಿಮಗೆ ಪರಿಹಾರಾದಿಗಳು ಮಾಡ್ಕೊಂಡಾಗ. ಇನ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದಪ್ಪ? ವಿವಾಹ. ವಿವಾಹದ ವಿಚಾರ ಹೇಗೆ? ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ ಇದೆಯಾ ಅಂತ. ಗುರುಬಲ ಅನ್ನುವಂಥದ್ದಿಲ್ಲ. ಇದೇ ಗುರುಬಲ ನಿಮ್ಗೆ ಯಾವ ಬರುತ್ತೆ ಗೊತ್ತಾ? ಡಿಸೆಂಬರ್ ಬರುತ್ತೆ. 2026 ಡಿಸೆಂಬರ್ ನಿಮ್ಗೆ ಒಂದು ಗುರುಬಲ ಇರುತ್ತೆ, ಬಿಟ್ರೆ ಅಲ್ಲಿ ತನಕ ಗುರುಬಲ ಇರಲ್ಲ. ಆದರೆ ಈ ಜೂನ್ ನಲ್ಲಿ ನಿಮ್ಮ ರಾಶಿಗೆ ಗುರು ಸಂಚಾರ ಆಗುತ್ತೆ. ನಿಮ್ಮ ರಾಶಿಗೆ ಬರ್ತಾನೆ ಗುರು, ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ ನಿಮ್ಮ ರಾಶಿಯಲ್ಲಿ, ಹಾಗೂ ಸಪ್ತಮಕ್ಕೆ ಗುರುದೃಷ್ಟಿ ಇರ್ತದೆ. ಸೊ ಅದರಿಂದ ನಿಮ್ಮ ಗುರುಬಲ ಇಲ್ಲದೆ ಇದ್ರೂ ಸಹ ಆ ನಿಮ್ಮ ಜನ್ಮ ಗುರುವಿನ ಪ್ರಭಾವದಿಂದಾಗಿ ನಿಮಗೆ ವಿಶೇಷವಾದಂತಹ ಅವಿವಾಹಿತ ಕರ್ಕಾಟಕ ರಾಶಿಯವರಿಗೆ ವಿವಾಹ ಯೋಗ ಅನ್ನುವಂಥದ್ದು ಅನಿರೀಕ್ಷಿತವಾಗಿ ಬರುವ ಸಾಧ್ಯತೆ ಇದೆ. ಯಾಕಂದ್ರೆ ಗುರು ನಿಮಗೆ ಭಾಗ್ಯಾಧಿಪತಿಯು ಹೌದಾದ್ರಿಂದ. ಆದ್ರೆ ಒಂದೇನಂದ್ರೆ ಫೋರ್ಸ್ ಮಾಡಬಹುದು ನಿಮ್ಮನ್ನ. ಅಂದ್ರೆ ನಿಮಗೆ ಇಷ್ಟವಿಲ್ಲದ ಮದುವೆಯನ್ನ ಸುಲಭ ಅಲ್ಲ. ಕರ್ಕಾಟಕ ರಾಶಿಯವರಿಗೆ ಇಷ್ಟ ಇಲ್ದಿರೋ ಮದುವೆನ ಫೋರ್ಸ್ಫುಲ್ ಮಾಡ್ಸಕ್ ಸಾಧ್ಯ ಇಲ್ಲ. ಆದ್ರೂ ಪರಿಸ್ಥಿತಿಗಳ ಆ ತರ ಆಗುತ್ತೋ ಇರುತ್ತೋ ಏನೋ ಗೊತ್ತಿಲ್ಲ. ಒಟ್ಟು ನಿಮಗೆ ಇಷ್ಟವಿಲ್ಲದ ವಿವಾಹವನ್ನ ಒತ್ತಾಯಪೂರ್ವಕವಾಗಿ ನಿಮಗೆ ಮಾಡಿಸುವ ಸಾಧ್ಯತೆ ಇಲ್ಲ. ಅಂದ್ರೆ ಮದುವೆನೇ ಇಲ್ಲದೆ ಹಂಗೆ ಕುತ್ಕೊಂಡ್ಬಿಡ್ತೀರೋ ಆಗ್ತಿ ಅಲ್ವಾ ಅನ್ನೋ ತರ ಫೋರ್ಸ್ಫುಲಿ ನಿಮಗೆ ಮದುವೆ ಮಾಡಿಸುವ ಸಾಧ್ಯತೆನೂ ಇರ್ತದೆ. ನಿಮಗೆ ಇಷ್ಟ ಆಗೇ ಬಿಡ್ತಾರೆ ಮದುವೆ ಆಗ್ತಾರೋ ಅನ್ನೋದು ಇಲ್ಲ. ಬಟ್ ನೋಡಿ, ಅದನ್ನ ಕೇಸ್ ಟು ಕೇಸ್ ಡಿಫರ್ ಇರ್ತದೆ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಇನ್ನು ಹೆಚ್ಚಿನದಾದಂತಹ ಮಾಹಿತಿ ನಿಮಗೆ ಖಂಡಿತವಾಗಿ ಸಿಗ್ತದೆ. ಇನ್ನು ಆಲ್ರೆಡಿ ಮದುವೆ ಆಗಿದೆ, ಗಂಡ ಹೆಂಡತಿ ಜಗಳ ಆಗ್ತಾ ಇದೆ, ಡಿವೋರ್ಸ್ ಕೊಡೋ ತನಕ ಹೋಗ್ತಾ ಇದೆ, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಹೆಂಗಿದನ್ನ ತಪ್ಪಿಸೋದು, ತಪ್ಪಿಸುತ್ತಾ ತಪ್ಪುತ್ತಾ ಅಂದ್ರೆ ಖಂಡಿತವಾಗಿ ತಪ್ಪೋಗುತ್ತೆ. ಏನಾದ್ರೂ ಮೇ ಜೂನ್ ತನಕ ಏನು ಆಗ್ಲಿಲ್ಲ, ಡಿವೋರ್ಸ್ ಏನೋ ಆಗ್ಲಿಲ್ಲ ಅಂದ್ರೆ ಅದ್ರ ನಂತರ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ ಕಾರಣ ಗುರು ಆಗ್ಲಿಕ್ಕೆ ಕೊಡೋದಿಲ್ಲ. ಸಪ್ತಮಕ್ಕೆ ಪೂರ್ಣ ಪವರ್ಫುಲ್ ಆದ ಗುರು ದೃಷ್ಟಿ ಇರುತ್ತೆ, ಅದರಿಂದ ಆಗ್ಲಿಕ್ಕೆ ಕೊಡೋದಿಲ್ಲ, ಸಾಮಾನ್ಯವಾಗಿ ಆಗ್ಲಿಕ್ಕೆ ಕೊಡೋದಿಲ್ಲ. ಇನ್ನು 2027ರಲ್ಲಿ ಏನಾಗುತ್ತೆ ಹೇಳಲಿಕ್ಕಾಗಲ್ಲ, ಅವಾಗ ನೋಡ್ಕೊಳ್ಳೋಣ. ಬಟ್ 26ನೇ ಇಸ್ವಿನಲ್ಲಿ ಮೇ ಜೂನ್ ತನಕ ಆಗದೆ ರಂಗ್ ನೋಡ್ಕೊಳ್ಳಿ ಸಾಕು ನೀವು, ಅದ್ರ ನಂತರ ಆಗ್ಲಿಕ್ಕೆ ಕೊಡೋದಿಲ್ಲ. ಅಷ್ಟು ಚೆನ್ನಾಗಿ ಗುರು ಕಾಪಾಡ್ತಾನೆ ನಿಮಗೆ. ಇನ್ನು ದಾಂಪತ್ಯ ಇತ್ಯಾದಿಗಳು ನೀವೇ ಕೂತ್ಕೊಂಡು ಸ್ವಲ್ಪ ಮಾತಾಡಿಕೊಂಡು ಸರಿ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಉತ್ತಮ ಅಂತ ಅನಿಸ್ತಾ ಇದೆ. ಇನ್ನು ಯಾವುದೇ ಕೋರ್ಟು ಕಚೇರಿ ಇತ್ಯಾದಿ ಸಮಸ್ಯೆಗಳಿದೆಯಲ್ಲ, ಇದು ನಿಮ್ಮ ಪರವಾಗಿ ಬರ್ತಕ್ಕಂಥ ಸಾಧ್ಯತೆಗಳು ಸ್ವಲ್ಪ ಕಡಿಮೆ ಇದೆ. ಯಾಕೆಂದ್ರೆ 8ನೇ ಮನೆಯಲ್ಲಿ ರಾಹು, 9ನೇ ಮನೆಯಲ್ಲಿ ಶನಿ, 12ನೇ ಮನೆಯಲ್ಲಿ ಗುರು, ಇದೆಲ್ಲ ಒಂದ್ ಸ್ವಲ್ಪ ಉತ್ತಮವಾದಂಥದ್ದಲ್ಲ ಕೋರ್ಟು ಕಚೇರಿಯಲ್ಲಿ ನಿಮ್ಮ ಪರವಾಗಿ ಎಲ್ಲ ನಡ್ಕೊಂಡ್ ಬರ್ಲಿಕ್ಕೆ. ಆದ್ರಿಂದ ಸ್ವಲ್ಪ ಮಾತುಕತೆ ಸಂಧಾನ ಅನ್ನುವಂಥದ್ದು ನಿಮಗೆ ಅತ್ಯುತ್ತಮ ಅಂತ ನನ್ನ ಅನಿಸಿಕೆ. ಯಾವುದೇ ಕೋರ್ಟು ಕಚೇರಿ ಸಮಸ್ಯೆಗಳು, ಬರೀ ದಾಂಪತ್ಯ ಕಲಹ ನಾನು ಹೇಳ್ತಾ ಇರ್ತಲ್ಲ, ಯಾವುದೇ ಕೋರ್ಟು ಕಚೇರಿ ಸಮಸ್ಯೆ ಇರಲಿ, ನೀವು ಸಂಧಾನ ಮಾತುಕತೆ ಮುಖಾಂತರ ಸಂಧಾನಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ರೆ ನಿಮಗೆ ಅನುಕೂಲ, ಒಳ್ಳೇದು ಅಂತ ನನಗನ್ನಿಸ್ತಾ ಇದೆ. ದಾಂಪತ್ಯದ ನಂತರ ಬರ್ತಕ್ಕಂಥದ್ದು ಯಾವುದು? ಸಂತಾನ. ಸಂತಾನಾದಿ ಯೋಗಗಳು ಚೆನ್ನಾಗಿದೆಯಾ? ಸಂತಾನ ಯೋಗ ಫಲ ಬರಲಿಕ್ಕೋಸ್ಕರವಾಗಿ ಬಹಳ ಮುಖ್ಯವಾಗಿ ಗುರುಬಲ ಇರಬೇಕು. ಅದು ನಿಮಗೆ ಇರಲ್ಲ ಡಿಸೆಂಬರ್ಗೆ ಬರ್ತಕ್ಕಂಥದ್ದು. ಹಾಗಂತ ಗುರು ಸಂತಾನ ಕಾರಕ ನಿಮ್ಮ ರಾಶಿಯಲ್ಲೇ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ. ನೀವು ಒಂದ್ ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಬೇಕು. ಯಾವ್ಯಾವ ಕರ್ಕಾಟಕ ರಾಶಿಯವರಿಗೆ ಸಂತಾನ ಇಲ್ಲ, ಸಂತಾನ ಬೇಕು ಅಂತ ಇದೆಯೋ, ನೀವು ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಮಂಗಳವಾರದಲ್ಲಿ ತುಲಾಭಾರ ಸೇವೆ ಮಾಡಿಸಿ ತೀರ್ಥ ಸ್ನಾನ ಮಾಡಿಕೊಂಡು ಸುಬ್ರಹ್ಮಣ್ಯನಿಗೆ ಬೆಳ್ಳಿ ನಾಗರು ಇತ್ಯಾದಿ ಹುಂಡಿಯಲ್ಲಿ ಹಾಕಿ ಸುಬ್ರಹ್ಮಣ್ಯನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಹರಕೆ ಪೂಜೆ ಆದಿಗಳು ಮಾಡ್ಕೊಂಡು ಬಂದ್ರೆ ನಿಮಗೆ ಸಂತಾನವಾಗುವ ಸಾಧ್ಯತೆ ತೀರಾ ಜಾಸ್ತಿ ಇರ್ತದೆ. ನಾಗಾರಾಧನೆಯಿಂದಲೂ ಸಂತಾನ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ ಕರ್ಕಾಟಕ ರಾಶಿಯವರಿಗೆ. ಪಂಚಮಾಧಿಪತಿ ಕುಜ ಆದ್ರಿಂದ ನಾವು ಸಾಮಾನ್ಯವಾಗಿ ಹುಣ್ಣಿಮೆಗಳಲ್ಲಿ ಸಂತಾನ ಗೋಪಾಲ ಹೋಮ ನಾಗಾರಾಧನೆ ಎಲ್ಲ ಮಾಡ್ತಾ ಇರ್ತೇವೆ. ನೀವು ಸಂಕಲ್ಪ ಕೊಟ್ಕೊಳ್ಬಹುದು. ನಮ್ಮ ಬೇರೆ ವಿಡಿಯೋಗಳು ಹುಣ್ಣಿಮೆ ವಿಡಿಯೋಗಳನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿಲ್ಲ. ನಮ್ಮ ವೈಯಕ್ತಿಕ ಜಾತಕ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸಂತಾನ ಆಗುವ ವಿಚಾರದಲ್ಲಿ. ಅದು ಚಿಟಿಕೆ ಎಲ್ಲ ಚಪ್ಪಾಳೆ, ಗಂಡ ಹೆಂಡತಿ ಇಬ್ಬರದು ಜಾತಕ ನೋಡ್ಬೇಕಾಗಿರ್ತದೆ ಅದರಲ್ಲಿ. ಆದ್ರಿಂದ ಇನ್ನೊಂದು ಬಹಳ ಮುಖ್ಯವಾಗಿ ಸಂತಾನ ಆಗೋಗಿದೆ ಗುರುಗಳೇ, ಮಕ್ಕಳಿದ್ದಾರೆ, ಮಕ್ಕಳದೇ ದೊಡ್ಡ ಟೆನ್ಷನ್, ಏನ್ ತೊಂದರೆ ಇಲ್ಲ ಅಲ್ವಾ ನಮ್ಮ ಮಕ್ಕಳಿಗೆಲ್ಲ ಅಂದ್ರೆ, ನೀವು ಕರ್ಕಾಟಕ ರಾಶಿಯವರಾಗಿದ್ರೆ ನಿಮ್ ಮಕ್ಕಳಿಗೆಲ್ಲ ಏನು ತೊಂದರೆ ಆಗ್ಲಿಕ್ಕಿಲ್ಲ, ಯಾವುದೇ ಸಮಸ್ಯೆಗಳಿಲ್ಲ. ಇದೇ ರೀತಿ ಸುಬ್ರಹ್ಮಣ್ಯನ ಆರಾಧನೆ ಆಗ್ಲೇ ಹೇಳ್ದಂಗೆ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಸಾಕು, ಮಕ್ಕಳಿಗೆ ಏನು ಸಮಸ್ಯೆ ಆಗ್ಲಿರುವ ಸಾಧ್ಯತೆಗಳೆಲ್ಲ ಇಲ್ಲ. ಗೊತ್ತಾಯ್ತಲ್ವಾ? ಇನ್ನು ಒಂದೇನಾಗ್ಬಿಡುತ್ತಪ್ಪ ಅಂತಂದ್ರೆ 2026ನೇ ಇಸ್ವಿಲಿ ಸಾಲಗಳ ಪ್ರಮಾಣ, ಸಾಲಗಳ ಮೇಲೆ ಜಾಸ್ತಿ ಪ್ರಭಾವ ಇದೆ. ಸೊ ಅದರಿಂದ ಸುಲಭವಾಗಿ ಸಿಗುತ್ತೆ ಅಂತ ಸಾಲ ಮಾಡ್ಕೊಂಡ್ಬಿಡ್ತಿರೋ ಏನೋ ಗೊತ್ತಿಲ್ಲ. 2026ನೇ ಇಸ್ವಿಲಿ ಒಂದು 6 ತಿಂಗಳು ಕಳೆದ್ಬಿಡ್ತು ಅಂತಂದ್ರೆ ಇನ್ನಾರು ತಿಂಗಳಲ್ಲಿ ನೀವು ಹೆಂಗ್ ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀರಾ ಅಂದ್ರೆ ಡಿಸೆಂಬರ್ಗೆ ಹೋಗೋಷ್ಟರಲ್ಲಿ ನಿಮ್ ಸಾಲಗಳು ಪರಾಕಾಷ್ಠೆಗೆ ಹೋಗ್ಬಿಟ್ಟಿರುತ್ತೆ. ಸೊ ಅದು ಏನಕ್ಕೆ ಏನ್ ಕತೆ ಗೊತ್ತಿಲ್ಲ, ಬಟ್ ತುಂಬಾ ಸಾಲ ಮಾಡ್ಕೊಂಡ್ಬಿಡ್ತೀರಾ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅಷ್ಟೆಲ್ಲ ಏನಕ್ಕೆ ಸಾಲ ಮಾಡ್ತಿದ್ದೀರಾ ಅನ್ನುವಂಥದ್ದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ದಯವಿಟ್ಟು ಮಾಡಬೇಡಿ. ಇನ್ನು ಸಾಲ ತೀರಿಸ್ತೀನ ಅಂದ್ರೆ ಅದು ಅಷ್ಟೇನೆ, ಸಾಲ ತೀರಿಸುವ ಯೋಗ ಫಲಗಳು ತುಂಬಾ ಜಾಸ್ತಿ ಇದೆ. ಮೊದಲ 6 ತಿಂಗಳಿಲ್ಲ, ನಂತರದ 6 ತಿಂಗಳಲ್ಲಿ ಸಾಲಗಳ ತೀರಿಸುವಂತಹ ಯೋಗ ಫಲಗಳು ತುಂಬಾ ಜಾಸ್ತಿ ಇದೆ. ಇನ್ನು ಬಹಳ ಮುಖ್ಯವಾಗಿ ಬರ್ತಕ್ಕಂಥದ್ದೇನು, ಆರೋಗ್ಯ ಹೇಗಿರಲಿದೆ ಅಂತ. ಆರೋಗ್ಯ ಫಸ್ಟ್ ಒಂದು 6 ತಿಂಗಳು ನಿಮಗೊಂಥರ ಒಂಟಿತನ ಕಾಡುತ್ತೆ ತುಂಬಾ. ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಗುರುಗಳೇ, ಒಬ್ಬರಿಗಾರು ನನ್ನ ಬಗ್ಗೆ ಕೇರ್ ಬೇಡವಾ? ಒಬ್ರ್ಯಾರು ನೀನ್ ಹೆಂಗಿದೀಯಾ, ನೀನ್ ಎಷ್ಟು ಕಷ್ಟ ಪಡ್ತಿದೀಯಾ, ನೀನ್ ಚೆನ್ನಾಗಿದೀಯಾ ಫಸ್ಟ್ ಒಬ್ಬರಾರ ಕೇಳ್ಬಿಟ್ರೆ ಗುರುಗಳೇ, ಎಲ್ಲಾ ಸ್ವಾರ್ಥಿಗಳು ಗುರುಗಳೇ, ಒಬ್ರಿಗೂ ನಮ್ಮ ಬಗ್ಗೆ ಬೇಕಾಗಿಲ್ಲ, ನಾವಿದ್ರೆಷ್ಟು ಹೋದ್ರೆಷ್ಟು ಅನ್ನೋ ತರ ಇದಾರಲ್ಲ, ಅವೆಲ್ಲ ಬಳಸ್ಕೊಂಡ್ ಬಿಟ್ಬಿಡ್ತಾರೆ ಅಷ್ಟೇನೆ, ನನ್ನನ್ನು ಯಾರು ಕೇರ್ ಮಾಡ್ತಾ ಇಲ್ಲ. ಈ ತರ ಒಂಟಿತನ, ಒಬ್ಬರೇ ಇರೋದು, ಬಾಗಿಲು ಹಾಕೊಂಡಿರೋದು ರೂಮಲ್ಲಿ, ಯಾರನ್ನೂ ಮಾತಾಡ್ಸಲ್ಲ, ಏನು 3 ಸಲ ಮಾತಾಡೋರು ಒಂದ್ಸಲ ಮಾತಾಡೋದು, ಈ ತರ ಒಂಥರ ವಿಚಿತ್ರವಾಗಿ ಆಡ್ತೀರಾ. ಒಂದ್ 3-4 ತಿಂಗಳು 6 ತಿಂಗಳು ಹೆಚ್ಚು ಕಡಿಮೆ ವಿಚಿತ್ರವಾಗಿ ಆಡ್ತೀರಾ. ಇದು ಮನಸ್ಸಿನ ಮೇಲೆ ಪ್ರಭಾವ ಬೀರಿ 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 ಏನಾಗ್ಬಿಡುತ್ತೆ, ನಿಮಗೆ ಸ್ವಲ್ಪ ಆರೋಗ್ಯ ಬಾಧೆ ಜಾಸ್ತಿ ಆಗುತ್ತೆ. ಅದು ಲಿವರ್ ರಿಲೇಟೆಡ್ ಏನು ಪಿತ್ತಕೋಶ ಅಂತ ಕರೀತಾರೆ. ಆ ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಬಾಧೆಗಳು ಜಾಸ್ತಿ ಆಗ್ಬಿಡುತ್ತೆ. ಸೊ ನಿಮ್ಮ ಇದರಿಂದಾಗಿ ಆಗಿದ್ದು ಅದೆಲ್ಲ ಗೊತ್ತಲ್ವಾ? ಅತಿಯಾಗಿ ಯೋಚನೆ ಮಾಡೋದ್ರಿಂದಾಗಿ ಅಜೀರ್ಣ, ಆಸಿಡಿಟಿ, ಹೊಟ್ಟೆ ನೋವು, ಅಲ್ಸರು, ಮತ್ತೊಂದು ಇನ್ನೊಂದು, ಈ ಹೊಟ್ಟೆ ಸುತ್ತಲೂ ಪ್ರಾಬ್ಲಮ್ಸ್ ಇದ್ಗಾಡ್ತಾ ಇರ್ತದೆ. ಸ್ವಲ್ಪ ಮೇಲೆ ಎದೆ ಭಾಗಕ್ಕೂ ಬರಬಹುದು, ಶ್ವಾಸಕೋಶ, ಹಾರ್ಟ್ ಇತ್ಯಾದಿ ಸಮಸ್ಯೆ ಬರಬಹುದು. ಬಟ್ ಅಲ್ಲಿ ತನಕ ಬರೋಕಿನ್ನ ಹೊಟ್ಟೆಯಲ್ಲೇ ಜಾಸ್ತಿ ಇರ್ತದೆ. ನಾನ್ ನಿಮ್ಗೆ ಹೇಳ್ತಕ್ಕಂಥದ್ದು ಏನು ಗೊತ್ತಾ, 2026ನೇ ಇಸ್ವಿಯಲ್ಲಿ ಮೊದಲನೇ ತಿಂಗಳಲ್ಲೇನೆ ಅಥವಾ ಎರಡನೇ ತಿಂಗಳಲ್ಲೇನೆ ನೀವು ಯಾವ್ದಾದ್ರು ಒಳ್ಳೆ ಆಯುರ್ವೇದಿಕ್ ಡಾಕ್ಟರ್ನ ಭೇಟಿ ಮಾಡಿಕೊಂಡು ನಾಡಿ ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಮ ಒಂದು ಶರೀರದ ಪ್ರಕೃತಿಯನ್ನ ತಿಳ್ಕೊಂಡು ನೀವು ಒಂದು ಪಂಚಕರ್ಮ ಚಿಕಿತ್ಸೆ ಮಾಡಿಸ್ಕೊಂಡು, ಅದ್ರಲ್ಲಿ ಬಹಳ ಇದೆ, ಸ್ನೇಹಪಾನ ಇದೆ, ಬಸ್ತಿ ಅಂತಿದೆ, ತುಂಬಾ ಬಹಳ ವಿಧಗಳಿದೆ. ಸೊ ಅದರಲ್ಲಿ ಯಾವುದು ನಿಮ್ಮ ಶರೀರಕ್ಕೆ ಅವಶ್ಯಕತೆ ಇದೆಯೋ ಅದನ್ನ ಮಾಡಿಕೊಂಡು ನಿಮ್ಮ ಪಿತ್ತಕೋಶವನ್ನ ಸರಿ ಮಾಡಿಕೊಂಡು, ನಿಮ್ಮ ಯೋಚನೆಗಳನ್ನ ಸರಿ ಮಾಡಿಕೊಂಡು, ದಿನಾ ಮೆಡಿಟೇಷನ್ ಮಾಡಿಕೊಂಡು, ಆರೋಗ್ಯವನ್ನ ಸುಸ್ಥಿರವಾಗಿ ಇಟ್ಕೊಂಡು, ಕಾಲ ಕಾಲಕ್ಕೆ ಸರಿಯಾಗಿ ಊಟ ಮಾಡ್ಕೊಂಡು ಗಟ್ಟುಮುಟ್ಟಾಗಿದ್ರೆ ನಿಮಗೆ ಆ ನಂತರ 6 ತಿಂಗಳ ನಂತರ ಅಂದ್ರೆ ಜೂನ್ ಜುಲೈ ನಂತರ ಆರೋಗ್ಯ ಬಾಧೆ ಆಗ್ಲಿಕ್ಕೆ ಇಲ್ಲ. ಅಕಸ್ಮಾತ್ ಆದ್ರೂ ಚಿಕ್ಕ ಪ್ರಮಾಣದಲ್ಲಿ ಆಗ್ತದೆ, ಇಲ್ಲ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ದೊಡ್ಡದು ಬೇಕಾ ಚಿಕ್ಕದು ಬೇಕಾ ನಿಮಗೆ ಬಿಟ್ಟಂತಹ ವಿಚಾರ. ನಾವು ಪ್ರತಿ ತಿಂಗಳು ಯಾವ್ಯಾವ ರೀತಿ ಇರ್ತದೆ, ಏನು ಬಾಧೆಗಳಾಗ್ಬೋದು ಏನು ಅಂತ ಪ್ರತಿ ತಿಂಗಳು ವಿಡಿಯೋಗಳು ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಥವಾ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು. ಗೊತ್ತಾಗಲಿ ನಿಮಗೆ ಏನ್ ಸಮಸ್ಯೆ ಆಗಬಹುದು ಅನ್ನುವಂಥದ್ದು ಅಂತ. ಸೊ ಆದ್ರೂ ಕೂಡ ಇದನ್ನೊಂದು ಸೇರ್ಸ್ಕೊಂಡು ಹೇಳ್ತಾ ಇದ್ದೀನಿ. ಈ ತರ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಯಾವ ಸಮಸ್ಯೆಗಳಿಲ್ಲ. ಇನ್ನು ಈ ಸೈಟ್ ತಗೊಳ್ಳೋದಿರ್ಬೋದು, ಸೈಟ್ ಮಾರಾಟ ಮಾಡೋಂಥದ್ದಿರ್ಬೋದು, ಮನೆ ಕಟ್ಸೋಂಥದ್ದಿರ್ಬೋದು, ಈ ತರ ದೊಡ್ಡ ದೊಡ್ಡ ಕೆಲಸಗಳು ಏನಾದ್ರು ಮಾಡಕ್ ಸಾಧ್ಯ ಇದೆಯಾ ಅಂತಂದ್ರೆ ಸ್ವಲ್ಪ ಕಷ್ಟ ಇದೆ, ಅಷ್ಟು ಸುಲಭದಲ್ಲಿಲ್ಲ. ನೀವು ಏನೇ ಮಾಡ್ಲಿಕ್ಕೆ ಹೋಗಿ ನೀವು ಅದನ್ನ ಮೋಸ್ಟ್ ಪ್ರಾಬ್ಲಿ ಜೂನ್ ನಂತರನೇ ಮಾಡ್ತೀರಾ ಅಥವಾ ಮೇ, ಏಪ್ರಿಲ್ ಮೇ ನಂತರ ಮಾಡ್ತೀರಾ, ಏಪ್ರಿಲ್ ನಂತರ ಮಾಡ್ತೀರಾ. ಏಪ್ರಿಲ್ ನಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ಚೆನ್ನಾಗಿ ದುಡ್ಡು ಬರ್ತದೆ. ಆ ದುಡ್ಡು ವೇಸ್ಟ್ ಆಗ್ಬಿಡುತ್ತೆ, ಇನ್ವೆಸ್ಟ್ ಮಾಡ್ಬಿಡೋಣ, ಸೈಟ್ ತಗೊಂಡ್ಬಿಡೋಣ, ಮನೆ ಕಟ್ಸ್ಬಿಡೋಣ, ಏನೋ ಮಣ್ಣ ಅಂತ ಹೊರಟ್ಬಿಡ್ತೀರಾ. ಅದೇನಾಗುತ್ತೆ, ಶಾರ್ಟೇಜ್ ಆಗ್ಬಿಡುತ್ತೆ. ನೀವು ಕೈ ಹಾಕಿದ ಕೆಲಸಕ್ಕೆ ಈಗ ನಿಮ್ಗೆ ಏನಾಗುತ್ತೆ, ಒಂದು 10 ಲಕ್ಷ ಬರುತ್ತೆ ಅಂತ ಅನ್ಕೊಳ್ಳಿ. ಉದಾಹರಣೆ ಎಕ್ಸಾಂಪಲ್ ನಾನು ಹೇಳೋದು. ಸುಮ್ನೆ ದುಡ್ಡು 10 ಲಕ್ಷ ಇಟ್ಕೊಂಡ್ರೆ ವೇಸ್ಟ್ ಆಗ್ಬಿಡುತ್ತೆ, ಒಂದ್ ಸೈಟ್ ತಗೊಂಬೋಣ ಅಂತೇಳಿ ಸೈಟ್ ತಗೊಳಕ್ ಹೋದ್ರೆ ಸೈಟ್ ವ್ಯಾಲ್ಯೂ 15 ಲಕ್ಷ ಇರುತ್ತೆ, ಇನ್ನು 5 ಲಕ್ಷ ನಿಮ್ಮ ಹತ್ರ ಇಲ್ಲ. ಆ 5 ಲಕ್ಷ ಸಾಲ ಮಾಡ್ಬೇಕು. ಆಮೇಲೆ ಗೊತ್ತಾಗುತ್ತೆ ರಿಜಿಸ್ಟ್ರೇಷನ್ ಮತ್ತೊಂದು ಲಕ್ಷನೋ ಏನೋ ಬೇಕು ಅಂತ. ಆಮೇಲೆ ಗೊತ್ತಾಗುತ್ತೆ ಕಮಿಷನ್ಗೂ ಮತ್ತೊಂದು ಲಕ್ಷ ಬೇಕು ಅಂತ. ಆಮೇಲೆ ಗೊತ್ತಾಗುತ್ತೆ ಅಲ್ಲೆಲ್ಲ ಸುತ್ತಲೂ ಬೇಲಿ ಹಾಕ್ಸಕ್ಕೆ ಮದಕ್ಕೆ ಒಂದಕ್ಕೆ ಮತ್ತೊಂದು ಲಕ್ಷ ಬೇಕು ಅಂತ. ಆಮೇಲೆ ಗೊತ್ತಾಗುತ್ತೆ ಪೇಪರ್ ವರ್ಕ್ಗಳು ಮಾಡ್ಸಕ್ಕೆ ಮತ್ತೊಂದು 50,000 ಬೇಕು ಅಂತ. ಇದೆಲ್ಲ ನಿಮಗೆ 20 ಕೆಳ್ಕೊಂಡು ಹೋಗ್ಬಿಡುತ್ತೆ. 10 ಲಕ್ಷ ಮಾತ್ರ ನಿಮ್ಮ ಹತ್ರ ಇದ್ದಿದ್ದು ಮೇ ಜೂನ್ ನಂತರ ಒಂದು ಸೈಟ್ ನ ಆಸೆ ಪಟ್ಟಿದ್ದಕ್ಕೆ ನಿಮಗೆ ಇನ್ನೊಂದು 10 ಲಕ್ಷ ಸಾಲ ಆಗೋಯ್ತು. ಅರ್ಥ ಆಯ್ತಲ್ವಾ? ಸೊ ಹೀಗೆ ಈ ಭೂಮಿ ತಗೊಳ್ತೀನಿ ಅಂತನೋ ಮನೆ ಕಟ್ತೀನಿ ಅಂತನೋ ಏನೋ ಮಾಡಕ್ ಹೋದ್ರೆ ಸಾಲದ ಸುಳಿಯಲ್ಲಿ ತುಂಬಾ ಡೀಪ್ ಹೊರಟೋಗ್ಬಿಡ್ತೀರ.
ಅದನ್ನ ಯೋಚನೆ ಮಾಡ್ಕೊಳ್ಳಿ. ಅದೇನ್ ಬೇಕಾರಾಗ್ಲಿ ನಂಗೆ ಬೇಕೇ ಬೇಕು ಸೈಟು ಅಂದ್ರೆ ತಗೊಳ್ತೀರಾ, ಮನೇನೋ ಕಟ್ಟಿಸ್ತೀರಾ, ಯೋಗ ಫಲ ಚೆನ್ನಾಗಿದೆ. ಅವೆಲ್ಲ ಏನು ಬೇಡ ಗುರುಗಳೇ, ಸದ್ಯಕ್ಕೆ ಬಾಡಿಗೆ ಮನೇಲಿ ಇದೀವಿ, ಈ ಒಂದ್ ಒಳ್ಳೆ ಬಾಡಿಗೆ ಮನೆ ಸಿಕ್ಬಿಟ್ರು ಸಾಕು ನಮ್ಗೆ, ಜಾಸ್ತಿ ಏನ್ ಆಸೆ ಇಲ್ಲ, ಒಳ್ಳೆ ಬಾಡಿಗೆ ಮನೆ ಸಿಗುತ್ತಾ ನನಗೆ ಅಂತಂದ್ರೆ ಅದು ಸ್ವಲ್ಪ ವರ್ಷಾಂತ್ಯದಲ್ಲಿ ಇದೆ, ಸಿಗುವ ಸಾಧ್ಯತೆ ಇದೆ. ಸ್ವಲ್ಪ ಇಯರ್ ಎಂಡ್ ಹೋಗ್ತಾ ಇತ್ತು ಹೋಗ್ತಾ ಸಿಗ್ತಾ ಇದೆ. ಇಷ್ಟೇ ದಿವಸ ಇದ್ಬಿಡ್ರಿ ಅಂತ ಒಂದು 6 ತಿಂಗಳು ಒಂದ್ 8 ತಿಂಗಳು ಇದ್ದು ಬಿಡಿ, ಆಮೇಲೆ ಖಂಡಿತವಾಗಿ ಸಿಗುತ್ತೆ, ಒಳ್ಳೆ ಮನೆ ಸಿಗುತ್ತೆ. ಇನ್ನು ಕ್ಷೇತ್ರ ಪರಿಹಾರಾದಿಗಳು ಅಂದ್ರೆ ಒಳ್ಳೊಳ್ಳೆ ಕ್ಷೇತ್ರಗಳು, ಯಾವ ಕ್ಷೇತ್ರಕ್ಕೆ ಹೋದ್ರೆ ಕರ್ಕಾಟಕ ರಾಶಿಯವರಿಗೆ ಅದ್ಭುತವಾಗಿರತಕ್ಕಂಥ ಪರಿಹಾರಗಳು ಅಂತ ನೋಡ್ಲಿಕ್ಕೆ ಹೋದ್ರೆ ಬಹಳ ಮುಖ್ಯವಾಗಿ ನಿಮಗೆ ಈ 2026ನೇ ಇಸ್ವಿಯಲ್ಲಿ ನಿಮಗೆ ಹಿನ್ನಡೆ ಅಥವಾ ಏನೇ ಆಗೋದಿದ್ರು ಗುರುಗ್ರಹದಿಂದ ಆಗೋದ್ರಿಂದ ನೀವು ಮಂತ್ರಾಲಯಕ್ಕೆ ಹೋಗೋದು ರೂಢಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ತಿಂಗಳಿಗೋ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲ ಮಂತ್ರಾಲಯಕ್ಕೆ ಹೋಗಿ ಬರ್ತಕ್ಕಂಥದ್ದು, ಅಥವಾ ನೀವು ಗುರು ಸನ್ನಿಧಾನ, ನೀವು ದತ್ತಾತ್ರೇಯ ಗಾಣಗಾಪುರ ದತ್ತಾತ್ರೇಯರ ಸನ್ನಿಧಿಗೆ ಹೋಗ್ಬಹುದು, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗ್ಬಹುದು, ಇಲ್ಲ ಸಾಗರದಲ್ಲಿ ವರದಹಳ್ಳಿ ಶ್ರೀಧರ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗ್ಬಹುದು. ಹೀಗೆ ಹಲವಾರು ಗುರು ಸನ್ನಿಧಾನಗಳಿದೆ. ಯಾವ್ದಾದ್ರು ಗುರು ಸನ್ನಿಧಾನಗಳಿಗೆ ನೀವು ನಿರಂತರವಾಗಿ ಹೋಗಿ ಬರ್ತಾ ಇದ್ರೆ ನಿಮಗೆ ತುಂಬಾ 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 ಅದು ಅನುಕೂಲವಾಗುವ ಸಾಧ್ಯತೆ ಜಾಸ್ತಿ ಇದೆ. ನಾನು ಏನೇ ನೆಗೆಟಿವ್ಸ್ ಹೇಳಿದ್ರಿ ಅದಷ್ಟು ಸುಳ್ಳಾಗ್ಬಿಡುತ್ತೆ. ನೀವು ಗುರು ಆರಾಧನೆ ಅಂದ್ರೆ ಗುರು ಸನ್ನಿಧಾನಗಳಿಗೆ ಹೋಗಿ ಬರ್ತಾ ಇದ್ರೆ, ಗುರುವಾರ ಗುರುವಾರ ಒಂದು ಹೊತ್ತು ಉಪವಾಸ, ಅದು ನಿಮ್ಮ ಶರೀರ ಏನು ತೊಂದರೆ ಕೊಡಲ್ಲ, BP sugar ಯಾವ್ದು ಸಮಸ್ಯೆ ಇಲ್ಲ ಅಂದ್ರೆ ನಾನು ಹೇಳ್ತಾ ಇರೋದು, ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥ, ಒಂದು ಹೊತ್ತು ಇಡೀ ದಿನ ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು, ಗುರುವಾರ ಗುರುವಾರ ಮನೆ ಹತ್ತಿರದಲ್ಲೇ ಎಲ್ಲರೂ ಗುರು ಸನ್ನಿಧಾನಗಳಿಗೆ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಬರ್ತಕ್ಕಂಥದ್ದು, ಕಡಲೆಕಾಳು ದಾನ ಮಾಡ್ತಕ್ಕಂಥದ್ದು, ತಿಂಗಳಿಗೊಂದ್ಸಲ ಅನ್ನದಾನ ಮಾಡ್ತಕ್ಕಂಥದ್ದು, ಇದೆಲ್ಲ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ 2026ನೇ ಇಸ್ವಿಲಿ ನಿಮಗೆ ಯಾವ ದಶೆ, ಯಾವ ಭುಕ್ತಿ ಏನ್ ನಡೀತಾ ಇರ್ತದೆ, ಹಾಗೂ ಯಾವ ರತ್ನ ನಿಮಗೆ ತುಂಬಾ ಚೆನ್ನಾಗಿ ಕೊಡ್ ಬರುತ್ತೆ, ಯಾವ 2026ನೇ ಇಸ್ವಿಯ ಪ್ರಕಾರವಾಗಿ ಏನೇನ್ ನಿಮಗೆ ಅನುಕೂಲ ಆಗ್ಬೋದು ವೈಯಕ್ತಿಕ ಜಾತಕ ಪ್ರಕಾರ, ಅದು ನಿಮಗೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸಿದ್ರೆ ಮಾತ್ರ ಗೊತ್ತಾಗ್ತಕ್ಕಂಥದ್ದು. ಅದನ್ನ ನೀವು ಖಂಡಿತವಾಗಿ ಮಾಡಿಸ್ಕೊಳ್ಬಹುದಾಗಿರ್ತದೆ. ಅದು ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಈ ವಿಡಿಯೋ ಬಹಳ ಮುಖ್ಯವಾದದ್ದಾದ್ರಿಂದ ದಯವಿಟ್ಟು ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವ್ರಿಗೆ ರೀಚ್ ಆಗೋ ತರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವ್ರಿಗೆ ರೀಚ್ ಆಗೋ ತರ ದಯವಿಟ್ಟು ದಯವಿಟ್ಟು ಶೇರ್ ಮಾಡ್ಬಿಡಿ. ಅದೇ ರೀತಿಯಲ್ಲಿ ನೀವಿನ್ನು ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿ ಅಂದ್ರೆ ಪೇಜ್ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ವಿಶೇಷ ಪ್ರಶ್ನೆಗಳಿದ್ರೆ ಆಗ್ಲೇ ಹೇಳಿದೆ ನಾನು, ಕಮೆಂಟ್ ಮಾಡಿ ಅಂತ. ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ ನಾನು ಓದ್ತಾ ಇರ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.